ಕೂಡ ನಾನು ಅಧ್ಯಕ್ಷ ಅಂದರೆ ಸ್ವಲ್ಪ ನಾನು ಮಾಡ್ತಾ ಇದ್ದೀನಿ ನಾನು ಎಲ್ಲ ಕ್ಯಾಂಡಿಡೇಟ್ಗಳನ್ನ ಮಾಡಿಸ್ತೀನಿ ನಾನ್ ಡೆಲ್ಲಿಗೆ ನನ್ನ ರೆಕಮೆಂಡೇಶನ್ ಕಳಿಸಿ ಕ್ಲಿಯರ್ ಮಾಡ್ತೀನಿ ಬೆಳಗ್ಗೆ ಸಂಸದರ ತೇಜಸ್ವಿ ತೇಜಸ್ವಿ ಅವರು ಕೆಲವು ಕಲೆಗಳನ್ನೆಲ್ಲ ಕೊಟ್ಟಿದ್ದಾರೆ ಅವ್ರು ಹೇಳ್ತಾ ಇದ್ದಾರೆ ಅಂದ್ರೆ ಈ ಟನಲ್ ಅಲ್ಲಿ ಕಾರ್ ತಗೊಂಡ್ರು ಮಾತ್ರ ಉಪಯೋಗಿಸಿದ್ರೆ ಮೆಟ್ರೋನು ಬರಬೇಕು ಅಂತ ಹೇಳ್ತಾ ಇದ್ದಾರೆ ಜಾಸ್ತಿ ಮೆಟ್ರೋನ ಆ್ಯಡ್ ಮಾಡಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಮೆಟ್ರೋ ಆ್ಯಡ್ ಮಾಡ್ತಾ ಇದ್ದಾರೆ ಮೆಟ್ರೋ ಆ್ಯಡ್ ಮಾಡೋಕ್ಕೆ ನಮ್ದು ಹೇಳ್ತಾ ಇಲ್ಲ ಸೆಂಟ್ರಲ್ ಗೌರ್ಮೆಂಟ್ ಇಂದರ್ಸೆಂಟ್ ಟೆನ್ ಪರ್ಸೆಂಟ್ ಟ್ವೆಲ್ ಪರ್ಸೆಂಟ್ ಹದಿಮೂರ ಮಾಡ್ತಾ ಇದ್ದಾರೆ ಅವರು ಕೆಲವೇನೋ ಸೇವೆ ಕೊಟ್ಟಿದ್ದಾರೆ ಅದನ್ನೆಲ್ಲ ನಾನು ಆಫೀಸರ್ಸ್ ಕೊಡ್ತೀನಿ ಆಫೀಸರ್ಸ್ ಕೊಟ್ಟು ಮಾಡ್ತೀನಿ ಇನ್ನೊಂದು ಪ್ರೈವೇಟ್ ಪ್ಲೇಯರ್ಸ್ನ ಬೆಂಗಳೂರು ನಗರದಲ್ಲಿ ಬಸ್ಗಳಲ್ಲಿ ಅಲೋ ಮಾಡಿ ಸಣ್ಣ ಸಣ್ಣ ಬಸ್ಗಳು ಓಡಾಡಲಿ ಅಂತ ಹೇಳ್ತಾ ಇದ್ದಾರೆ ಈಗ ವೆಹಿಕಲ್ಗಳೇ ಈಗ ಲೋರ್ವಾಗುತ್ತೆ ಇನ್ನು ಬಸ್ಗಳು ಅಲೋ ಮಾಡೋದು ಏನಂತ ಅವ್ರು ಏನೋ ಕೆಲವು ಒಂದು ವಿಜನ್ ಮಾಡ್ಕೊಂಡು ಬಂದಿದ್ರು ಪವರ್ ಪಾಯಿಂಟ್ ಅದನ್ನೆಲ್ಲ ನಮ್ಮ ಆಫೀಸರ್ಸ್ಗೆ ನಾನು ಕಳಿಸ್ತೀನಿ ಆಮೇಲೆ ಬಿ ಎಲ್ ಟಿ ಬಿ ಎಂ ಐ ಟಿ ಅದನ್ನ ಇದನ್ನ ಮಾಡಬೇಕು ಪೀಡರ್ ಬರ್ತು ಸಿಂಗಾದಲ್ಲಿ ಯಾಕಪ್ಪ ಮಾಡಿಲ್ಲ ಅಂತ ಹೇಳಿ ಇನ್ನು ಎಷ್ಟು ಮಾಡಕ್ ಆಗ್ತಿಲ್ಲ ಕೊಟ್ಟು ಕಲ್ಸ್ತಿದ್ದೇನೆ ಡೆಲ್ಲಿಯಿಂದ ಬಂದಿರ್ಬೇಕು ಅಂತ ಹೇಳಿ ಸೊ ಅದಕ್ಕೇನ ನನ್ನ ಜೊತೆ ನಾನು ಹೇಳಿದ್ದೀನಿ ನನಗೆ ನಾಲ್ಕು ಜನ ಎಂಟುಗಳು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡೋಣ ನಾನು ಬರ್ತೀನಿ ಒಂದಷ್ಟು ದುಡ್ಡು ಕೊಡಿಸಿ ಬೇಕು ಮಾಡೋಣ ಅಂತ ಮಾತಾಡಿದ್ದೀನಿ ಅವರು ಟನಲ್ ಹೇಳಿ ಲಾಲ್ಬಾಗ್ ನಿಂತಿರ್ಕೊಂಡಾಗ ಆರು ಎಕರೆ ರಕ್ಷಣೆ ಎಲ್ಲ ಮಾಡ್ತಾ ಇಲ್ಲ ಪಾಲ್ ಓಪನಿಂಗ್ ಪಾಯಿಂಟ್ ಎಲ್ಲಿ ಒಂದ್ ಮೂಲೆಯಲ್ಲಿದೆ ಅಲ್ಲೊಂದು ಪಾಯಿಂಟ್ ಓಪನ್ ಮಾಡ್ಬೇಕು ಎಲ್ಲರೂ ಒಂದು ಮಾಡಬೇಕಲ್ಲ ಇಲ್ಲ ನೀವೇ ಜನ ತೋರಿಸಿ ಅಂತ ಸೊ ಅವರು ಇಲ್ಲ ಎಲ್ಲಾ ದೇಶದಲ್ಲೂ ಟನಲ್ ಬೇಡ ಅಂತ ಹೇಳ್ತಾ ಇದ್ದೇವೆ ನೀನ್ ಹೇಳ್ದಂಗೆಲ್ಲ ಹೇಳ್ದಂಗೆ ಕೇಳೋಕ್ಕಾಗಲ್ಲ ನಾನು ನಿಮ್ಮ ಅವ್ರ ಪಾರ್ಟಿ ಲೀಡರ್ಸ್ ಎಲ್ಲ ನಾನು ಮಾತಾಡಿದ್ದೀನಿ ಆಮೇಲೆ ಸೆವೆಂಟಿ ಪರ್ಸೆಂಟು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗೆ ಓವರ್ ಆರ್ ಬಿ ಆರ್ ಟಿ ಎಸ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ ಕೊರಬೇಕು ಅಂತ ಅಂದ್ರೆ ರೆಡಿಯಪ್ಪ ಸೋಮಣ್ಣವ್ರ ಹತ್ರ ಮಾತಾಡೋಣ ಇವ್ರ ಹತ್ರ ಮಾತಾಡೋಣ ತಗೊಳ್ಳಿ ಕೊಡಿ ವಿ ಆರ್ ರೆಡಿ ಟು ಡೂ ದಟ್ ಲಾಸ್ಟ್ ಟೆನ್ ಇಯರ್ಸ್ ಇಂದ ನಾವು ಆ ಹೊಸ ರೈಲುಗಳು ಸೇರಿಸಬೇಕು ಅಂತ ಹೇಳ್ತಾ ಇದ್ದಾರೆ ಏನು ಇನ್ನ ಜಾಸ್ತಿ ಅಂತ ಇನ್ನ ಒಂದು ಮಾಡಕ್ ಆಗಿಲ್ಲ ಸೆಂಟ್ರಲ್ ಗೌರ್ಮೆಂಟ್ ದುಡ್ಡು ಕೊಟ್ಟಿರ್ತಾನೆ ಡಿಪೆಂಡ್ ಆದ್ರೆ ಸಲಹೆ ಕೊಡಕೋ ದುಡ್ಡು ತಗೊಂಡ್ಬಾರ ಈಗ ಯಾರು ಈಗ ನೀವು ಬರೋದು ನೀವು ಇಲ್ಲಿಗೆ ಬರ್ತಾ ನಿಮ್ಮ ಗಾಡಿ ತರೋದನ್ನ ನಿಲ್ಸಕ್ ಆಗ್ತದೆ ಎಲ್ಲರೂ ಸೋಷಿಯಲ್ ಅಬ್ಲಿಕೇಶನ್ ಗಂಡ ಹೆಂಡತಿ ಇಬ್ರು ಕಾರಲ್ಲಿ ಓಡಾಡ್ಬೇಕು ಮಕ್ಳು ಕಾರಲ್ಲಿ ಓಡಬೇಕು ಸ್ಕೂಲಲ್ಲಿ ಮಕ್ಕಳಿಗೆ ಕಾರಲ್ಲಿ ತರಿಸ್ಕೊಡ್ಬೇಕು ಇದನ್ನ ನಾವು ಅವಾಯ್ಡ್ ಮಾಡೋಕ್ಕಾಗಲ್ಲ ನೀವು ಗಾಡಿನೇ ತಗೋಬೇಡಿ ಅವ್ರು ಅನೌನ್ಸ್ ಮಾಡಿ ನನ್ನ ಕ್ಷೇತ್ರದ ಜನತೆ ಎಲ್ಲ ನೀವೆಲ್ಲ ಕಾರಲ್ಲ ಮನೆ ನಿಲ್ಲಿಸ್ಬಿಟ್ಟು ಎಲ್ಲ ನೀವೆಲ್ಲ ಮೆಟ್ರೋ ಓಡಾಡಿ ಗೌರ್ಮೆಂಟ್ ಬಸ್ ಓಡಾಡಿ ಅಂತ ಅವ್ರು ಅಪೀಲ್ ಕೊಟ್ಟಿ ನಾಲ್ಕು ಜನ ಎಂ ಪಿಗಳು ಯಾರು ಮಾಡ್ತಾರೆ ಎಣ್ಣೆ ಇದು ಕಾರ್ ಇಲ್ಲ ಅಂದ್ರೆ ಮನೆಗೆ ಎಣ್ಣೆ ಕೊಡಲ್ಲ

ಸ್ಟಿಲ್ ವಿ ಆರ್ ರೆಡಿ ಟು ರೀಲು ಐ ಡೋ ಐ ಇದು ನಾನು ತಪ್ಪಿನಾದ್ರೆ ನಮ್ಮಿಂದ ಹೆಚ್ಚು ಕಮ್ಮಿ ಆಗಿದೆ ನಾವು ಅದು ಸೆಟ್ರೇಟ್ ಮಾಡೋಕೊತ್ತೆ ಆ ರೀತಿ ನಂಗೆ ಎನಿಥಿಂಗ್ ಇಸ್ ಎಲ್ಲ ಸ್ಟಡಿ ಮಾಡಿದ್ದೀನಿ ಅದು ಮಾಡಿದ್ದೀನಿ ಅಂತ ಹೇಳಿದ್ರು ಏನು ಸ್ಟಡಿ ಮಾಡಿದ್ರು ಆಲ್ಟ್ರೇಟಿವ್ ಸೊಲ್ಯೂಷನ್ ಏನು ಅಂಥದ್ದು ಿಲ್ಲ ಬಟ್ ಸ್ಟಿಲ್ ಐ ರೆಸ್ಪೆಕ್ಟ್ ವಾಟ್ ಎವರ್ ಸಜೆಷನ್ ಅವ್ರೇನು ಕೊಟ್ಟಿದ್ದಾರೆ ನಮ್ಮ ಆಫೀಸರ್ಸ್ ಕೊಟ್ಟುಬಿಟ್ಟು ಎಕ್ಸಾಮಿನ್ ಮಾಡಿ ಅವ್ರೆ ಸಂಸದಿ ಕಾಲಿಟ್ರೆಂಕ ದುಡ್ಡಪ್ಪ ದುಡ್ಡು ಬರಬೇಕು ಬರೀ ಮಾತು ಟು ಇಟ್ ಮಾಡೋದಾಗುದಿಲ್ಲ ಪ್ರೈಮ್ ಮಿನಿಸ್ಟರ್ ಅಂತ ದುಡ್ಡು ದುಡ್ಡು ಕೊಟ್ರೆ ಬರೀ ಸಜೆಶನ್ ಎಷ್ಟು ಬೇಕಾದ ಕೊಡ್ತಾರೆ ನೀನು ಕೊಡ್ತೀಯಾ ಕೊಡ್ತೀರ ಸಂಜೆ ಬೆಳಗ್ಗೆ ಕೊಟ್ಟು ಸಂಜೆ ಎಷ್ಟು ಬೇಕಾದ್ ಕೊಡ್ತಾರೆ ದುಡ್ಡು ಬರ್ಬೇಕಲ್ಲಪ್ಪ ದುಡ್ಡು ಏನ್ ಮಾಡಕ್ ಆಗ್ತದೆ ಯಾವ ಬಿಲ್ಡಿಂಗ್ ಹೊಡಿಬೇಡ ಅಂತ ಹೇಳ್ತೀರಾ ಟನಲ್ ಬೇಡ ಅಂತ ಹೇಳ್ತೀವಿ ಏನ್ ನಾವು ಇದ್ರ ಮೇಲ್ಗಡೆ ಕೊಡ್ಬೇಕಂತ ಬಸ್ ಅಲ್ಲಿ ಎಷ್ಟು ಜನ ಓಡಾಡ್ತಾರೆ ಬಸ್ ಅಲ್ಲಿ ಯಾರು ಸ್ಟೇಟಸ್ ಬೇಕು ಅವನ್ ಆಫೀಸರ್ ಕಾರಲ್ಲಿ ಓಡಾಡ್ಬೇಕು ಅವನ್ಗೆ ಎಲ್ಲ ಪ್ರತಿನಿಧ ಇವಾಗ ಸಭೆ ಕರೆದಿರಿಗೂ ಆಹ್ವಾನ ಕೊಟ್ಟಿದ್ದೀರಿ ಚರ್ಚೆ ಕಾಂಗ್ರೆಸ್ ಕಚೇರಿಗಳಿಗೆ ಬರುತ್ತೆ ಶಿವಕುಮಾರ್ ಅವ್ರು ಸಿಎಂ ಆದ್ರೆ ಕಾಂಗ್ರೆಸ್ ಎಲ್ಲಾ ಕಚೇರಿಗಳಿಗೂ ಬೀಗ ಹಾಕಬೇಕಾದಂತ ಪರಿಸ್ಥಿತಿ ಬರ್ತದೆ ಮೀಟಿಂಗ್